Audio Jungle.
ಸಭೆಗಳಲ್ಲಿ ಈ ಒಳ ಮೀಸಲಾತಿ ಜಾರಿಗೆ ಮಾಡಬೇಕು ಅಂತ ಸಚಿವ ಸಂಪುಟದ ಮುಂದೆ ಬರ್ತಾ ಇದ್ದೆ. ಅದರ ಬಗ್ಗೆ ನಮ್ಮ ಸಮಾಜ ಅವರೆಲ್ಲ ಹಿರಿಯರು ಇಲ್ಲಿ ಇವತ್ತು ಚರ್ಚೆ ಮಾಡಿದ್ದಾರೆ ಪೂರ್ತಿ ದಿವಸ. ಮತ್ತು ಗಾಂಧಿ ಭವನದಲ್ಲಿ ಕೂಡ ಲಂಬಾಡಿ, ಭೋವಿ, ಕೊಚ್ಚ, ಕೊರ್ಮ, ಬಲಪಕ್ಕ ಬಲಪಂಗಡದವರು ಮತ್ತು ಎಲ್ಲರೂ ಎಲ್ಲ ಪಕ್ಷಾತೀತವಾಗಿ ಭೇಟಿಯಾಗಿ ಚರ್ಚೆ ಮಾಡಿದ್ದೀವಿ. ಈ ನಾಗಮೋಹನ್ ದಾಸ್ ವರದಿಯಲ್ಲಿ ಸಾಕಷ್ಟು ಲೋಪದೋಷ ಇದೆ. ಇದನ್ನು ತರಾತುರಿಯಲ್ಲಿ ಜಾರಿಗೆ ಮಾಡಬಾರ್ದು. ಈ ನ್ಯೂನತೆಗಳೇನಿದೆ ಇದರಲ್ಲಿ, ಇದನ್ನು ಸರಿಪಡಿಸಬೇಕು. ಹಲವಾರು ವಿಷಯದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಸ್ಪರ್ಶರು ಅಸ್ಪೃಶ್ಯರು ಅಂತ ಏನು ಡಿವೈಡ್ ಮಾಡಿದ್ದಾರೆ, ಅದು ಅಸಂವಿಧಾನಿಕವಾಗಿದೆ. ಮತ್ತು ಅವರ ರೆಕಮೆಂಡೇಶನ್ ಕೂಡ ಅಸಂವಿಧಾನಿಕವಾಗಿದೆ, ಅವೈಜ್ಞಾನಿಕವಾಗಿದೆ, ಅಪೂರ್ಣವಾಗಿದೆ. ಇದನ್ನು ನಾವು ತಿರಸ್ಕಾರ ಅಲ್ಲ, ಇದನ್ನು ಎಲ್ಲರಿಗೆ ನ್ಯಾಯ ಸಿಗುವಂಥ ಕೆಲಸ ಆಗಬೇಕಾಗಿದೆ. ಸಚಿವ ಸಂಪುಟ ನಾವು ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಹೇಳಿದ್ದೀವಿ, ಉಪಮುಖ್ಯಮಂತ್ರಿಗಳಿಗೂ ಗಮನಕ್ಕೂ ತಂದಿದ್ದೀವಿ. ಹಾಗಾಗಿ ಸಚಿವ ಸಂಪುಟದ ಎಲ್ಲ ಮಂತ್ರಿಗಳಿಗೂ ನಾವು ಗಮನಕ್ಕೆ ತರ್ತೀವಿ. ಇನ್ನೊಂದು ನಾಳೆ ನಾಡ್ದು ಇದೆ, ಅದನ್ನು ನಾವು ಸರಿ ಮಾಡ್ತೀವಿ ಅಂತ.